ಭೀಮಾ ತೀರದಲ್ಲಿ ಮತ್ತೆ ಗುಂಡಿನ ಸದ್ದು ಕೇಳಿದೆ. ವಿಜಯಪುರ ಜಿಲ್ಲೆಯ ಚಡಚಣ ತಾಲೂಕಿನ ದೇವರ ನಿಂಬರ್ಗಿ ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಭೀಮನಗೌಡ ಬಿರಾದರ್ ಮೇಲೆ ಫೈರಿಂಗ್ ನಡೆಸಿ ಕೊಲೆ ಮಾಡಲಾಗಿದೆ.
ಕಳೆದ ಕೆಲ ದಿನಗಳ ಹಿಂದೆ ಶಾಂತವಾಗಿದ್ದ ವಿಜಯಪುರದ ಭೀಮಾ ತೀರದಲ್ಲಿ ಮತ್ತೆ ಗುಂಡಿನ ಸೌಂಡ್ ಕೇಳಿಸಿದೆ. ಭೀಮಾ ತೀರದಲ್ಲಿ ಮತ್ತೆ ಗುಂಡಿನ ಸೌಂಡ್ ಕೇಳಿ ಬಂದಿದ್ದು, ವಿಜಯಪುರ ಜಿಲ್ಲೆಯ ಚಡಚಣ ತಾಲೂಕಿನ ದೇವರ ನಿಂಬರಗಿ ಗ್ರಾಮದಲ್ಲಿ ದುಷ್ಕರ್ಮಿಗಳಿಂದ ಗುಂಡಿನ ದಾಳಿ ನಡೆದಿದೆ. ರೌಡಿ ಶೀಟರ್ ಭೀಮನ್ಗೌಡ ಬಿರಾದಾರ್ ಮೇಲೆ ಫೈರಿಂಗ್ ನಡೆಸಲಾಗಿದೆ. ಗಾಯಗೊಂಡ ಭೀಮನ್ಗೌಡನನ್ನು ವಿಜಯಪುರ ಆಸ್ಪತ್ರೆ ಸಾಗಿಸುವ ಮಾರ್ಗ ಮಧ್ಯೆ ಆತ ಪ್ರಾಣ ಬಿಟ್ಟಿದ್ದಾನೆ.
ಗುಂಡು ಬಡ್ದವ್ರಿ?
ತಲೆಗೆ ರೀ, ಕಿವಿಗೆ.
ಎದಿಗೆ?
ಎದಿಗೆ ನೀರು, ತಲೆಗೆ, ಕಿವಿಗೆ ಅದೇ.
ಎಷ್ಟು ಮಕ್ಕಳು ಭೀಮನಗೌಡ?
ಅದೇ ಹುಡುಗರು ಅವ್ರಿ, ಸಣ್ಣವ್ರಿ ಏನ ಸರ, ಭಾಳ ಸಣ್ಣವ್ರಿ ಹುಡುಗರು, ಮಾತು ಬರಂಗಿಲ್ಲ ರೀ ನಾವ್ಕ.
ಮೋಸ ಮಾಡಿಬಿಟ್ರು. ಇದು ಅಧ್ಯಕ್ಷದ್ರಲ್ಲಿ ಗ್ರಾಮ ಪಂಚಾಯತ್?
ಹ್ಞೂ ರೀ, ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ ಎಲ್ಲ ಮಾಡಿ ಮಣ್ಣಾಗ ಐತ್ರಿ, ನಮ್ದು ಕಳಸೆ ಹೋಯ್ತು.
ಹೌದೌದು, ಇದು ಮಾತ್ರ ಇದು ಶತಸಿದ್ಧ, ಇದು ಕರೆನೇ. ಇದು ಇಲ್ಲಪ್ಪ ಅಂತಂದ್ರೆ ಈಗ ಒಂದು 25 ವರ್ಷ ಐತ್ರಿ. ನಾನು ನೋಡಲಿಕ್ಕ ಈಗ ನಾನು ರಾಜಕೀಯ ಒಳಗೆ ಬಂದದ್ದು ಒಂದು 15 ವರ್ಷ ಐತ್ರಿ. ಈಗ ಅವ್ರು 25 ವರ್ಷ ಐತು. ಅವ್ರ ಅಪ್ಪವ್ರು ಹಿಡಿದು ಅದೇ ರೀ, ಅವ್ರ ಅಪ್ಪವ್ರು ಹಿಡಿದು ರಾಜಕೀಯ ಇದೆ. ಅವರು ಅಧ್ಯಕ್ಷ ಆದ್ರು, ಜನರಿಗೆ ಬೇಕಾದ್ರು ಮಾಡ್ತಾ ಇದ್ರು ಇವೆಲ್ಲ. ಮತ್ತೆ ಇನ್ನೊಂದು ಹೇಳ್ಬೇಕಪ್ಪ ಅಂತಂದ್ರೆ ನಮ್ಮ ಮೈನಾರಿಟಿ ಮಂದಿ ಕೂಡ ಚಲೋನೇ ಇದ್ರು. ಮೈನಾರಿಟಿ ಮಂದಿಗೆ ಹೋದ ಸಲ ಸೊಸೈಟಿ ಅಧ್ಯಕ್ಷ ಮಾಡಿದ್ರು. ಆಮೇಲೆ ಈಗೆಲ್ಲ ಅವ್ರ ಜೊತೆ ಮೈನಾರಿಟಿ ಮಂದಿನೂ ಅವ್ರ ಜೊತೆನೇ ಇರ್ತಾ ಇದ್ದಾರೆ. ಅವ್ರು ನಾಲ್ಕು ನಾಲ್ಕು ಸದಸ್ಯರನ್ನ ಆಯ್ಕೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದಕ್ಕೆ ಎಲ್ಲ ನಮ್ದು ಆಟ ನಡಿಲಾರ ಬಟ್ಟಾಕೆ ಏನೋ ದುರಾದೇಶ ಇಟ್ಕೊಂಡು ಅವ್ರು ಮಾಡಿದಾರೋ ಏನು ಮಾಡಿದಾರೋ ಅದು ಭಗವಂತ ಗೊತ್ತಿರಿ, ನನಗೆ ಗೊತ್ತಿಲ್ಲ. ಆದ್ರೆ ಈಗ ಗೊತ್ತಾಗೋದು ಈ ಪರಿಸ್ಥಿತಿ ನೋಡಿದ್ರೆ ಇದು ಅನಿಸ್ಲಾಗುತ್ತೆ.
ಎಲ್ಲಿ ಹೊರಗಿನವ್ರು ಬಂದ್ ಮಾಡಿದ್ದ ಊರಾನವ್ರು?
ಪುರಾಣರೇ ಮಾಡಿದ್ದಾರೆ, ಪುರಾಣವರೇ ಮಾಡಿದ್ದಾರೆ.
ಪರಿಚಯಸ್ಥರೇ?
ಹಾ?
ಪರಿಚಯಸ್ಥರೇ ಮಾಡಿದ್ದಾರೆ.
ಪರಿಚಯಸ್ಥರಲ್ಲ.
ನಮ್ಮ ಕಾನೂನಿನ ಕೆಲಸ ನಾವು ಮಾಡಕ್ ಕುಂತೀವಿ. ಅವ್ರ ಬೇಡಿಕೆ ಅರೆಸ್ಟ್ ಮಾಡೋದೈತೆ, ಅರೆಸ್ಟ್ ಮಾಡ್ತೀವಿ. ಅರ್ಥ ಕಾನೂನು ಬಗ್ಗೆ ನಾನು ಇಷ್ಟೊತ್ತು ನಾನು ಸಮಾಧಾನದಿಂದ ನಿಮ್ಗೆ ಹೇಳಕ್ ಕುಂತೀನಿ, ಅರ್ಥ ಮಾಡ್ಕೊರಿ ಅಂತೇಳಿ. ಹಿಂಗ್ ಒಮ್ಮೆ ಗುಂಪಾಗಿ ಬಂದು ಎಮೋಷನ್ ಕ್ರಿಯೇಟ್ ಮಾಡೋದಾಗ ಆಗ್ತಿಲ್ಲ, ಅರ್ಥ ಮಾಡ್ಕೊರಿ. ಪ್ರತಿಯೊಂದು ಇದು ಆಗ್ತೈತಿ, ಎಲ್ಲ ಸಮಸ್ಯೆ ಆಗೋದು ಬೇಡ. ಏ, ಯಾಕೋ ಗಾಡಿ ಹೊಡ್ರ.
ಅರ್ಥ ಐತಿಲ್ಲ ನಾ ಹೇಳುದು? ಇನ್ನೊಂದಿನ ಒಂದ್ ಸಮಸ್ಯೆ, ಇದು ಒಂದ್ರಿಂದ ಇನ್ನೊಂದ್ ಆಕೈತಿ. ಈಗ ತಪ್ಪ ಮಾಡಿದ್ರೆ ಬೇರೆ ಒಕ್ಕೊಂತ ಸಿಕ್ಕೊಂತಾರ. ಈಗ ನೀವು ಅಮಾಯಕರಿದ್ದೀರಿ, ಹೌದಾ? ನೀವು ಮತ್ ಇನ್ನೊಂದ್ ಸಮಸ್ಯೆ ಬರೋ ಸಿಕ್ಕೋಬೇಡ್ರಿ, ಬ್ಯಾಡ. ನಮ್ದು ಏನೈತಿ, ನಾವು ಕಾನೂನ್ ಪ್ರಕಾರ ನೋಡಮ್ಮ, ನಾವು ಕಾನೂನ್ ಪ್ರಕಾರ ನಾವ್ ಏನೈತಿ ನಾವು ಮಾಡ್ತೀವಿ.
Audio Jungle. Audio Jungle.